ನಂದಗೋಕುಲದೊಳಗೆ ಆಡುವ ನಂದ ಗೋಪಿಯ ಕಂದ, ರಾಜೀಪ ಮಣಿಮಯ ರತ್ನಪೀಠದಲ್ಲಿ ರಾಜಾದಿರಾಜ ಶ್ರೀರಾಮ ಕುಳ್ಳಿರಲು, ಚಿನ್ನದ ಹಸೆ ಕುಸಲಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈ ಪಿಡಿದಿರಲು, ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು ಪೂಸಿದ ಶ್ರೀಗಂಧ ಪರಿಮಳವು ಲೇಸಾಗಿ ಪದ್ಮ.
ವೀಕ್ಷಕರೇ ನಮಸ್ತೆ. ಮರೆಯಾಗ್ತಾ ಇರುವಂತಹ ನಮ್ಮ ಜನಪದ ಸಂಸ್ಕೃತಿಯನ್ನು ಮತ್ತೆ ನೆನಪಿಸುವ ಕಾರ್ಯ ಸುದ್ದಿ ಮಾಡ್ತಾ ಇದೆ. ಬಹುತೇಕ ನಮ್ಮ ಆಚರಣೆಗಳಲ್ಲಿ, ಶುಭ ಸಮಾರಂಭಗಳಲ್ಲಿ ಅನಿವಾರ್ಯ ಆಗಿದ್ದ ಸೋಬಾನೆ ಹಾಡುಗಳು ಕೂಡ ಈಗ ಮರೆಯಾಗ್ತಾ ಇವೆ. ಈ ಹೊತ್ತಿನಲ್ಲಿ ಈ ಸೋಬಾನೆ ಸೊಗಡು ಎನ್ನುವಂಥ ವಿಶೇಷ ಎಪಿಸೋಡ್ ಮೂಲಕ ಮತ್ತೆ ಅದನ್ನು ಜನಮಾನಸದ ಮುಂದೆ ತೆರೆದಿಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇವತ್ತು ಸುದ್ದಿ ಬಳಗ ಇರುವಂಥದ್ದು ಬಳ್ಪ ಗ್ರಾಮದ ಎಣ್ಣೆಮಜಲ್ನಲ್ಲಿ. ಎಣ್ಣೆಮಜಲ್ನ ಶ್ರೀಮತಿ ಗುಣವತಿ ಬಾಲಕೃಷ್ಣ ಎಣ್ಣೆಮಜಲು ಅವರು ಸೋಬಾನೆ ಹಾಡುಗಳನ್ನು ಹಾಡುವಂಥ ಹಿರಿಯ ಜೀವ. ಅವರ ಹಾಡುಗಳಿಗೆ ನಾವು ನೀವು ಕಿವಿಯಾಗೋಣ ಬನ್ನಿ. ವೀಕ್ಷಕರೇ, ನಮ್ಮೊಂದಿಗೆ ಶ್ರೀಮತಿ ಗುಣವತಿ ಬಾಲಕೃಷ್ಣ ಗೌಡ ಎಣ್ಣೆಮಜಲು ಅವರಿದ್ದಾರೆ. ಅಮ್ಮ ನಮಸ್ತೆ.
ನಮಸ್ತೆ.
ಈ ಸೋಬಾನೆ ಹಾಡುಗಳನ್ನು ತಾವು ಯಾವಾಗಿಂದ ಹಾಡಲಿಕ್ಕೆ ಆರಂಭ ಮಾಡಿದ್ರಿ? ಯಾವಾಗ ಕಲ್ತ್ರಿ?
ನಾನು ನಮ್ಮ ಮದುವೆಗೆ ಒಂದು 2 ವರ್ಷಕ್ಕೆ ಮೊದಲು.
ನಿಮ್ಮ ಮದುವೆಗೆ? ನಿಮ್ಮ ಮದುವೆ 2 ವರ್ಷಕ್ಕೆ ಮೊದಲು.
ಹೌದು, ಮೊದಲು ಕೆಲವು ಫಂಕ್ಷನ್ಗೆ ಹೋಗುವಾಗ ಅಲ್ಲಿ ಮದುವೆ ಇದು ಸೋಬಾನೆ ಹಾಡು ಹೇಳಿ ಹೇಳಿ ಅಂತ ಹೇಳುವಾಗ ಯಾರಿಗೂ ಗೊತ್ತಿರುವುದಿಲ್ಲ.
ಹಾಂ. ಹ್ಞೂ ಹ್ಞೂ
ಹಾಗೆ ನನಗೂ ಕೂಡ ಆಯಿತು, ಇನ್ನು ಒಂದೆರಡು ಹಾಡಾದರೂ ಕಲಿಬೇಕು ಅಂತ.
ಹ್ಞೂ
ಹಾಗೆ ನಾನು ಒಂದು ಹೇಳಲಿಕ್ಕೆ ಶುರು ಮಾಡಿದೆ. ಅದರ ನಂತರ
ಸರಿ. ಹಾಂ, ಈಗ ಈ ಆಚರಣೆಗಳೆಲ್ಲ ಹಾಡುಗಳು ಹಾಡಲಿಕ್ಕೆ ಬರ್ತದಾ?
ಕೆಲವು ಕಡೆ ಎಲ್ಲ ಹೇಳ್ತಾ ಇದ್ದೇನೆ, ಕೆಲವು ಯಾರು ಇರುವುದಿಲ್ಲ ಅಲ್ಲ, ಆಗ ನಮ್ಮನ್ನು ಹೇಳಲಿಕ್ಕೆ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು. ಈಗ ಹಾಡುಗಾರರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಅಲ್ಲ?
ಹೌದು.
ನಮ್ಮ ಕುಟುಂಬವನ್ನು ಪರಿಚಯ ಮಾಡಿಕೊಡಿ, ನಿಮ್ಮ ಮನೆಯವರನ್ನೆಲ್ಲ.
ನಾನು ನನ್ನ ಹೆಸರು ತವ್ರ ಮನೆ ಕುಜುಂಬಾರು, ಮತ್ತು ನನ್ನ ಮನೆ ಇಲ್ಲಿ ಎಣ್ಣೆ ಮಜಲಿಗೆ ತಂದದ್ದು.
ನಿಮ್ಮ ತವರು ಮನೆ? ಹ್ಞೂ ಹ್ಞೂ ಹ್ಞೂ
ನನ್ನ ಹಸ್ಬೆಂಡ್ನ ಹೆಸರು ಬಾಲಕೃಷ್ಣ.
ಬಾಲಕೃಷ್ಣ ಗೌಡ್ರು. ಹ್ಞೂ ಹ್ಞೂ
ಮಕ್ಕಳು 3 ಜನ, ಅದರಲ್ಲಿ 2 ಹೆಣ್ಣು ಮಕ್ಕಳು, ಒಬ್ಬ ಗಂಡು.
ಹ್ಞೂ ಹ್ಞೂ
ಅವರನ್ನು ಮದುವೆ ಮಾಡಿ ಕೊಟ್ಟಾಗಿದೆ.
ಸರಿ.
ಇವನು ಹೌದು ಹೌದು.
ಗಂಡು ಮಗ ರಮಾನಂದ ಎಣ್ಣೆಮಜಲಲ್ಲ? ಎಸ್.
ಒಬ್ಬ ಮಗ, ಅವನ ಮಗ ಮುಡಿಪು ನವೋದಯದಲ್ಲಿ ಕಲಿತಾ ಇದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಮತ್ತೊಬ್ಬಳು 4ನೇ ಕ್ಲಾಸು.
ಸರಿ.
ಈ ಸೋಬಾನೆ ಹಾಡುಗಳು ಈಗ ಈ ವಿವಾಹ ಸಮಾರಂಭಗಳ ಸಂದರ್ಭದಲ್ಲಿ ಇರ್ಬೋದು, ಇನ್ನಿತರ ಸಂದರ್ಭಗಳಿರ್ಬೋದು, ಈ ಸೋಬಾನೆ ಹಾಡುಗಳ ಪ್ರಾಮುಖ್ಯತೆ ಎಷ್ಟು ನೀವು ಅಂದುಕೊಂಡ ಹಾಗೆ?
ಅದು ಅಂದರೆ ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಪದ್ಧತಿ.
ಹ್ಮ್ ಹ್ಮ್
ಅದನ್ನು ಈಗಿನ ಕಾಲದ ಜನರು ಹೇಳುವುದೇ ಕಡಿಮೆ, ಕಲಿಯುವುದೇ ಇಲ್ಲ ಈಗಿನವರು.
ಹ್ಮ್ ಹ್ಮ್ ಸರಿ.
ಅಂದರೆ ನಮಗೊಂದು ಆಗ ಆಸಕ್ತಿ ಇತ್ತು, ನಾವು ಕೂಡ ಕಲಿಬೇಕು ಅಂತ ಒಂದು ಇತ್ತು ಮನಸ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಗೆ ನಾವು ಸ್ವಲ್ಪ ಅಭ್ಯಾಸ ಮಾಡಿದ್ದೇವೆ ಅಷ್ಟೇ.
ಓಕೆ. ಬಹುಶಃ ಈ ನಮ್ಮ ಈ ಕಾರ್ಯಕ್ರಮದಿಂದಾಗಿ ನೂರಾರು ಮಂದಿ ಹಾಡಲಿಕ್ಕೆ ಮುಂದೆ ಬರ್ತಾರೆ, ಅವರಿಗೂ ಕೂಡ ಪ್ರೇರಣೆ ಆಗುವಂಥ ಸನ್ನಿವೇಶ.
ಹಾಂ, ಹೌದು.
ಓಕೆ, ಗುಣವತಿ ಅಕ್ಕ ಮಾತನಾಡಿದ್ದಾರೆ, ಇದೀಗ ಅವರ ಹಾಡುಗಳನ್ನು ಕೇಳೋಣ.
ಇದು ಸ್ನಾನ ಮಾಡಿ ಬಂದು ಚಪ್ಪರದ ಅಡಿಗೆ ಬರುವಾಗ ಹೇಳುವಂಥ ಹಾಡು, ಹುಡುಗನಿಗೆ ಹೇಳುವಂಥ ಹಾಡು. ನಂದ ಗೋಕುಲದೊಳಗೆ ಆಡುವ ನಂದ ಗೋಪಿಯ ಕಂದ, ಬಂದು ಮಧುರೆಯಲಿ ಮಾವ ಕಂಸನ ಕೊಂದ, ಮಂದರದರ ಗೋವಿಂದ ಗೋಪಾಲಗೆ ಕುಂದಣಾದ ರತಿಯ ಬೆಳಗೀರೆ. ಬೆಣ್ಣೆ ಮಾರಲು ಪೋದ ಗೊಲ್ಲರ ಹೆಣ್ಣಿಗೆ ಮರುಳಾದ, ಚೆನ್ನಯ್ಯ ಮನೆ ಮನೆ ಹಾಲ್ಮೊಸರನು ಕದ್ದು ಕಣ್ಣ ಸನ್ನೆಯ ಮಾಡಿ ಕರೆದ ಕೃಷ್ಣಯ್ಯಗೆ ಹೊನ್ನಿನ ರತಿಯ ಬೆಳಗೀರೆ. ಜಲಜಾಕ್ಷಿಯರೆಲ್ಲರೂ ಜಲಕ್ರೀಡೆಯ ತೊಡಗಿದ ಸಮಯದೊಳು ಉಡುವ ಸೀರೆಯನೆ ಕದ್ದು ಕಡಹದ ಮರವೇರಿ ಹುಡುಕು ಮಾಡಿದ ನಮ್ಮ ಒಡೆಯ ಶ್ರೀ ಕೃಷ್ಣಯ್ಯಗೆ ಜಳಜಾದ ರತಿಯ ಬೆಳಗೀರೆ ಶೋಭಾನೆ. ಶೇಷೋಪಚಾರ ಆದ ನಂತರ ಹೇಳುವಂಥ ಹಾಡು. ರಾಜೀಪ ಮಣಿಮಯ ರತ್ನಪೀಠದಲ್ಲಿ ರಾಜಾದಿರಾಜ ಶ್ರೀರಾಮ ಕುಳ್ಳಿರಲು ರಾಜೀವಾಂಬಕಿ ಸೀತೆ ಎಡದೊಳೊಪ್ಪಿರಲು ರಾಜವದನೆಯರು ಹರಿವಾಣದಲ್ಲಿ ರಾಜಿಸುವ ರತಿಯ ಬೆಳಗೀರೆ. ಮುತ್ತಿನೋಲೆಯು ಹಾರ ಪದಕವಿಟ್ಟವಳು, ಮುತ್ತಿನ ಬೊಟ್ಟು ಮುಗುತಿಟ್ಟವಳು, ಮುತ್ತಿನ ಕಡಗ ಮುಂಗೈಯೊಳೊಪ್ಪಿರಲು ಮುತ್ತೈದೆಯರು ರಘುತ್ತಮ ಸೀತೆಗೆ ಮುತ್ತಿನ ರತಿಯ ಬೆಳಗಿರೆ. ಕನಕ ಕುಂಡಲ ಕುಂಡಲಂಕೃತಗೆ ಕನಕಾಂಬರ ರತ್ನಮಣಿ ಭೂಷಣಗೆ ಕನಕಾಭರಣಾದಿ ಕಮಲನಯನನಿಗೆ ಕನಕಾದಾರತಿಯ ಬೆಳಗಿರೆ. ದಶರಥರಾಯನ ಶಿಶುವೆನಿಸಿದವಗೆ ದಶಶಿರನ ಕೊರಳನು ಕತ್ತರಿಸಿದವಗೆ ಚತುರ್ದಶ ಭುವನ ಒಳಿದಾತನಿಗೆ ದಶವಿಧದಲ್ಲಿ ಸೀತಾರಾಮರ ಚರಣಕ್ಕೆ ಕುಶಲಾದಾರತಿಯ ಬೆಳಗಿರೆ. ನಾರದ ವಂದ್ಯಗೆ ನಂದ ಕಂದನಿಗೆ ನಾರದ ಮುಖ್ಯ ಜಮಳನ ರಕ್ಷಿಸಿದವಗೆ ನಾರಾಯಣ ನಮೋ ನಮೋ ಎಂದು ಸ್ತುತಿಸಿದ ನಾರಿಯ ರತಿಯ ಬೆಳಗಿರೆ ಶೋಭಾನೆ.
ಹಸೆ ಚಾಪೆ ಹಾಕುವಾಗ ಹೇಳುವಂಥ ಹಾಡು.
ಚಿನ್ನದ ಹಸೆ ಕುಸಲಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈ ಪಿಡಿದಿರಲು ನಂದಾನದಲ್ಲಿ ನಿಂದ ಶ್ರೀಕೃಷ್ಣನಿಗೂ ಮಡದಿ ರುಕ್ಮಿಣಿಗೂ ಚಿನ್ನದ ಹಸೆಯ ಹಾಸುವೆವು. ಅವಳದ ಹಸೆ ಕುಸಲಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈ ಪಿಡಿದಿರಲು ನಂದಾನದಲ್ಲಿ ನಿಂದ ಶ್ರೀಕೃಷ್ಣನಿಗೂ ಮಡದಿ ರುಕ್ಮಿಣಿಗೂ ಅವಳದ ಹಸೆಯ ಹಾಸುವೆವು. ಮುತ್ತಿನ ಹಸೆ ಕುಸಲಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈ ಪಿಡಿದಿರಲು ನಂದಾನದಲ್ಲಿ ನಿಂದ ಶ್ರೀಕೃಷ್ಣನಿಗೂ ಮಡದಿ ರುಕ್ಮಿಣಿಗೂ ಹವಳದ ಹಸೆಯ ಹಾಸಿದರು. ಹೂವಿನ ಹಸೆ ಕುಸಲಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈ ಪಿಡಿದಿರಲು ನಂದನದಲ್ಲಿ ನಿಂದ ಶ್ರೀಕೃಷ್ಣನಿಗೂ ಮಡದಿ ರುಕ್ಮಿಣಿಗೂ ಹೂವಿನ ಹಸೆಯ ಹಾಸುವೆವು. ಮುತ್ತಿನ ಹಸೆ ಕುಸಲಿನ ಹೊಸ ಚಾಪೆಗಳೆಲ್ಲ ಐವರು ಕನ್ಯೆಯರು ಕೈ ಪಿಡಿದಿರಲು ನಂದಾನದಲ್ಲಿ ನಿಂದ ಶ್ರೀಕೃಷ್ಣನಿಗೂ ಮಡದಿ ರುಕ್ಮಿಣಿಗೂ ಹಸೆಯ ಹಾಸುವೆವು.
ಇದು ತುಪ್ಪ ತಗೊಂಡು ಬರುವಾಗ ಗಂಡ ಹೆಂಡತಿ ಬರುವಾಗ ಹೇಳುವಂಥ ಹಾಡು.
ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು ಪೂಸಿದ ಶ್ರೀಗಂಧ ಪರಿಮಳವು ಲೇಸಾಗಿ ಪದ್ಮ ಹಾವಿಗೆಯನ್ನೇ ಧರಿಸಿದ ವಾಸುದೇವನಿಗೂ ವನಿತೆ ಶ್ರೀಲಕ್ಷ್ಮಿಗೂ ಬಾಸಿಗಾದಾರತಿಯ ಬೆಳಗಿರೆ. ಕಾಲಲ್ಲಿ ಕಿರುಗೆಜ್ಜೆ ನೀಲದ ಬಾವುಲಿ ನೀಲವರ್ಣದ ನಾಟ್ಯಗಳಾಕುವ ನಮ್ಮ ಭಾವಜನಯ್ಯ ಬಾಲಗೋಪಾಲಗೆ ವನಿತೆ ಶ್ರೀಲಕ್ಷ್ಮಿಗೂ ನೀಲಾದಾರತಿಯ ಬೆಳಗಿರೆ. ಕುಂಕುಮ ಕಸ್ತೂರಿ ಪರಿಪರಿಣಾಮ ಶಂಖಚಕ್ರವನ್ನೇ ಧರಿಸಿದ ಬಿಂಕದಲ್ಲಿ ನಾಟ್ಯವನಾಡುತ್ತಾಡುತ್ತಾ ಪಂಕಜನ ಬಗೆ ವನಿತೆ ಶ್ರೀಲಕ್ಷ್ಮಿಗೂ ಕುಂಕುಮದಾರತಿಯ ಬೆಳಗಿರೆ. ತೆತ್ತಿಸ ಕೋಟಿ ದೇವರ್ಕಳ ನೋಡಗೊಂಡು ಚದುರಂಗ ಪಗಡೆಯ ನಾಡಿದ ನಮ್ಮ ಮದನ ಮೋಹನ ದೇವ ಎದೆಯಲಿ ಕೌಸ್ತುಭ ಮಧುಸೂದನನಿಗೆ ವನಿತೆ ಶ್ರೀಲಕ್ಷ್ಮಿಗೆ ಸುದತಿಯರ ರತಿಯ ಬೆಳಗಿರೆ.
16,000 ಸ್ತ್ರೀಯರ ನೋಡಗೊಂಡು ಚದುರಂಗ ಪಗಡೆಯ ನಾಡಿದ ನಮ್ಮ ಒಡೆಯ ಶ್ರೀಕೃಷ್ಣಯ್ಯಗೆ ಜಲಜಾದಾರತಿಯ ಬೆಳಗಿರೆ ಶೋಭಾನೆ.
ಆತ್ಮೀಯ ವೀಕ್ಷಕರೇ, ಸೋಬಾನೆ ಸೊಗಡು ಈ ಸಂಚಿಕೆಯಲ್ಲಿ ನೀವು ಶ್ರೀಮತಿ ಗುಣವತಿಯವರ ಸೋಬಾನೆ ಹಾಡುಗಳನ್ನು ಕೇಳಿದ್ರಿ. ನಿಮಗೆ ಈಗಷ್ಟು ಪ್ರಾಯ?
70 ಹಿಡಿಯಿತು.
ಈ ವಯಸ್ಸಲ್ಲೂ ಕೂಡ ಸೋಬಾನೆ ಹಾಡುಗಳನ್ನು ಹಾಡ್ತೀರಿ, ಪ್ರಸ್ತುತಪಡಿಸ್ತೀರಿ, ಕಾರ್ಯಕ್ರಮಗಳಲ್ಲಿ ಹಾಡ್ತೀರಿ. ಈ ನಿಮ್ಮ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಆಗಿರ್ಬೋದು ಅಥವಾ ಇನ್ನಿತರರಿಗೆ ಈ ಕಲಿಸುವಂಥ ಪ್ರಯತ್ನ, ಕಲಿಯುವ ಪ್ರಯತ್ನ ಅವರೇನೋ ಮಾಡಿದಾರಾ?
ಕಲಿಬೇಕು ಅಂತ ಅವರಿಗೆ ಸಹ ಇಂಟ್ರೆಸ್ಟ್ ಎಲ್ಲ ಉಂಟು, ಹೇಳ್ತಾ ಇದ್ದಾರೆ ಕಲಿಬೇಕು ನನಗೆ ಅಂತ.
ಹ್ಞೂ ಓಕೆ.
ಮಗಳ ಒಬ್ಬಳು ವೇಣೂರು ಆಚೆ ಕೊಟ್ಟದ್ದು, ಮತ್ತೊಬ್ಬರು ಮೈಸೂರಲ್ಲಿದ್ದಾರೆ.
ಹಾಂ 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 ಹ್ಞೂ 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 ಓಕೆ.
ಹಾಗೆ.
ಇದು ಶ್ರೀಮತಿ ಗುಣವತಿ ಅಕ್ಕನವರ ಹಾಡುಗಳು. ಈ ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ. ನಿಮಗೆ ನಮ್ಮ ಸುದ್ದಿ ಚಾನೆಲ್ ಪರವಾಗಿ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಇದು ಸೋಬಾನೆ ಸೊಗಡಿನ ಮತ್ತೊಂದು ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಣ್ಣೆಬಜಲಿನಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ, ಕೌಶಿಕ್ ರಾಮ್ ಜೊತೆ ದುರ್ಗಾ ಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.